ನಮಸ್ತೆ ಸ್ನೇಹಿತರೆ, ಇವತ್ತು ದಿನಾಂಕ ಮೇ 18, 2024. ಇಲ್ಲೇ ತೋಟಗಾರಿಕೆ ಇಲಾಖೆ ವತಿಯಿಂದ ಮಾವು ಮೇಳ ನಡೆಸಿದ್ದಾರೆ. ಈ ಮಾವು ಮೇಳ 6 ದಿವಸ ಇರ್ತೈತಿ. 3 ದಿವಸ ಇತ್ತ, ಇನ್ 3 ದಿವಸ ಎಕ್ಸ್ಟೆನ್ಷನ್ ಮಾಡ್ಯಾರ, 6 ದಿವಸ ಇರ್ತೈತಿ. ಈ ಮಾವು ಮೇಳನ ನಾವು ನೋಡಾಕ್ ಬಂದೀವಿ. ಇಲ್ಲೇ ಸುಮಾರು ತರನಾದಂತ ಏನ್ ಧಾರವಾಡದಾಗ ಮಾವಿನ ಹಣ್ಣು ಬೆಳಿತಾರಲ್ಲ, ಆ ಮಾವಿನ ಹಣ್ಣುಗಳನ್ನ ಇಲ್ಲಿ ತಗೊಂಡ್ ಬಂದ ವ್ಯಾಪಾರ ಮಾಡ್ತಾರೆ. ಅಂದ್ರೆ ಜನರಿಗೆ ಗೊತ್ತಾಗ್ಲಿ ಯಾವ ತಳಿ ಮಾವಿನ ಹಣ್ಣುಗಳದ ಅಂತ. ಇಲ್ಲಿ ಬಂದ್ ನಾವು ಮಾವನ್ನ ಖರೀದಿಸ್ಬೋದು. ಸುಮಾರು 2-2.5 ಲಕ್ಷ ರೂಪಾಯಿ ಮಠ ವಿದೇಶದಿಂದ ಜಾಪನೀಸ್ ತಳಿಗಳು ಸಹ ಮಾವುಗಳು ಇಲ್ಲಿ ಸಿಗ್ತಾವ. ಅವುಗಳನ್ನ ನಾವು ನೋಡ್ಬೋದ. ಬರ್ರಿ, ನಾವು ಒಳಗ್ ಕರ್ಕೊಂಡು ಹೋಗಿ ನಿಮ್ಗೆ ಅವ್ನು ತೋರಿಸಿ ನೋಡ್ತೀನಿ. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಂದ್ರೆ ತೋಟಗಾರಿಕೆ ಇಲಾಖೆ ಆಫೀಸ್. ಈ ತರ ಆರ್ಚ್ ಮಾಡಿದ್ದಾರೆ. ಈ ತರ ಮಾವಿನ ಸ್ಟಾಲ್ ಹಾಕಿದ್ದಾರೆ. 80 ರೂಪಾಯಿ ಏನ್ರಿ ಸರ್ ಕೆಜಿಗೆ?
ಹಾಂ, ಕಲ್ಮಿ.
ಹಾ, ಅದೊಂದೇ ತಳಿ ಏನ್ರಿ ನಿಮ್ ಕಡೆ?
ಇಲ್ಲ, ಆಫೀಸ್ ಇದೆ, ಕಲ್ಮಿ ಇದೆ, ಮಲ್ಲಿಕ ಇದೆ, ತರ್ತಾ ಇದ್ದೀವಿ.
ಹಂಗೆ ಇಲ್ಲೇ ಧಾರವಾಡನಾಗ ಬೆಳ್ತಿದ್ದೆ.
ಹಾಂ, ಧಾರವಾಡ ಅಂದ್ರೆ ಪ್ರಾಮುಖ್ಯತೆ ಮುಖ್ಯವಾಗಿ ಇಲ್ಲಿ ಏನು ಬೆಳೆದಿರ್ತೈತಲ್ಲ ಧಾರವಾಡ.
ಯಾವ ಅಂದ್ರೆ ಸಿಟಿ ಇಲ್ಲೇ ಹಳ್ಳಿ ರಾಮಾಪುರ.
ಹಾಂ, ಸಿಟಿಗೆ ರಾಮಾಪುರ.
ಇದೆ ಸ್ಟಾಲಿಗೆ ಏನು ಪೇಮೆಂಟ್ ಐತೆ?
ಇಲ್ಲ ಸರ್,
ಅದ ಇವ್ರ ವತಿಯಿಂದ ಹಾಂ ಫ್ರೀ ಅರ್ಜಿ ಹಾಕ್ಬೇಕು.
ಡಿಪಾರ್ಟ್ಮೆಂಟ್ ಕಡೆಯಿಂದನೇ. ಹಾಂ, ಅರ್ಜಿ ಹಾಕ್ಬೇಕು, ಮುಂಚಿತವಾಗಿ ಅರ್ಜಿ ಹಾಕ್ಬೇಕು ರೀ.
ಹಾಂ, ಆಮೇಲೆ
ಆಮೇಲೆ ಹಣ್ಣು ಮಾಗಿಸೋ ರೀತಿ ತೋರಿಸ್ಬೇಕು ಅವ್ರಿಗೆ, ಅಂದ್ರೆ ನ್ಯಾಚುರಲ್ ಆಗಿರ್ಬೇಕು ರೀ.
ಹ್ಞೂ ಹ್ಞೂ ಹಾಂ ಹಾಂ
ಆಮ್ಯಾಗ ಹೊಲದ ಉತ್ತಾರ ಸರ್ವೆ ಎಲ್ಲ ಕೊಡ್ಬೇಕು. ಅಂದ್ರೆ ಪಕ್ಕ ನಾವು ಕ್ಲಿಯರ್ ಆಗಿ ರೈತರಿದ್ದೀವಿ, ನಾವೇ ಓನಾಗಿ ಮಾಡ್ತಾ ಇದ್ದೀವಿ ಅಂತ ಅವ್ರಿಗೆ ಮಾತ್ರ ಅಲ್ಲ ಅವ್ರು.
ಓ ಹಾಂ ಕ್ಲಿಯರ್. ಹಾಂ ಹಾಂ ನೋಡ್ರಿ, ಸಸಿಗಳನ್ನು ಮಾರತ್ತಾರ ಇಲ್ಲೇ.
ಎಷ್ಟು ಚೈನ್ ನನ್ನ ಕಡೆ 100 ರೂಪಾಯಿ ಕೊಡ್ರಿ. ಹಾ, 200. ಹೌದ್ರಿ, ಕೊಡ್ರಿ. ಇದು ಬೇರೆ ಫಾರ್ಮಿನೂ ರೀ. ಅವು.
ನೀವೇನು ಸರ್ ನರ್ಸರಿಯಿಂದ ತಂದಿರ? ನೀವು ನರ್ಸರಿಯಿಂದ ತಂದಿರ ಸಸಿಗಳು ನೀವು?
ಹೌದ್ರಿ, ಇಲ್ಲಿ ಹಿಂದೆ
ಇಲ್ಲಿ ಒಳಗೆ
ಅಂದ್ರೆ ಗೌರ್ಮೆಂಟ್ದವ್ರದೇನ್ರಿ?
ಗೌರ್ಮೆಂಟ್.
ಹಾಂ,
100 100 ರೀ.
ಇಲ್ಲಿ ನೋಡ್ರಿ, ಈ ಥರ ಮಾವಿನ ಹಣ್ಣುಗಳದಾವ.
ಕಡಿಮೆ 200.
ಈ ಥರ ಅವ್ರವ್ರ ಬ್ಯಾನರ್ ಸಪ್ರೇಟ್ ಹಾಕಿ. ಹೆಂಗ್ರಿ?
250.
250.
ಎಷ್ಟ್ ಬೇಕ್ರಿ?
ಚಟ್ನಿ ಗಿಡ ಹಿಡಿದಿರ್ತೇವೆ ಇಲ್ಲೇ, ಅವ್ರ ಗಿಡ ಹಿಡಿದು
ಇನ್ನು ಹಾಂ, ತೋಟ ಹಿಡಿದಿರ್ತೀರ? ಯಾವ ಊರನ್ರಿ ಅವು?
ಜೋಗಿಲ್ಲ.
ಜೋಗೆಲ್ಲಾಪುರ ಅನ್ರಿ. ಹಾಂ,
ಅದ 3.5 ರೀ. ಮತ್ತ 300 ಅವ್ರ ಸಾಹೇಬ್ರೆಲ್ಲ ಹೇಳ್ತಾರ್ರಿ.
ಇದು ಯಾವ ತಳಿ ರೀ?
ಅದ ಕಡಿಮೆ ಹಾಕೋದು. ನೀವ್ ಇಷ್ಟ್ ಹರಿಯಾಕ ತಗೋತಾರ್ರಿ.
ಕಲ್ಮಿ ಆಪಸ್ ಅನ್ರಿ. ಇಲ್ಲಿ ನೋಡಿ, ಖರೀದಿ ಮಾಡತ್ತಾರ ಜನ ಹಣ್ಣುಗಳನ್ನ. ಇಲ್ಲಿ ಸ್ಟಾಲ್ಗಳು ಅದಾವ ಎರಡು ಕಡೆ, ಈ ತರ ಎರಡು ಕಡೆ ಸ್ಟಾಲ್ಗಳು ಅದಾವ. ಯಾವ್ರಿ ಇವ?
ಅಪಸ್ರಿ ಕಡಿಮೆ ಅದಾವ.
ವಾಪಸ್ ಕಲ್ಮಿ ಏನ್ರಿ? ಹೆಂಗ್ರಿ?
ಇವು 180 ರೀ, 320 ರೀ, 200 ರೂಪಾಯಿ ರೀ, 150 ರೀ.
ಹಾಂ, ಡಜನ್ ರೀ. ಯಲ್ಲಾಪುರ
ನಮ್ ಕಡೆ ತೋಟನ ಜಾಸ್ತಿ ರೀ.
ಹೌದನ್ರಿ?
ಮನಿಗೊಂದ್ ತೋಟ ಅದಾವ್ರಿ. ತೋಟ, ಮಾವಿನ ತೋಟ.
ಹಾಂ ಹಾಂ ಹಾಂ. ನೋಡ್ರಿ, ಇಷ್ಟ್ಕೊಂಡು ಸ್ಟಾಲ್ ಅದಾವ. ಅವ್ರವ್ರ ಸ್ಟಾಲಿಂದ ಅವ್ರ ಬ್ಯಾನರ್ ಹಾಕಿ
ಬರ್ರಿ ಇಲ್ಲಿ ಕಟ್ ಮಾಡ್ಕೊಡ್ತಾನ, ತಿಂದ್ ನೋಡ್ ಬರ್ರಿ.
ಸೇಲ್ ಮಾಡತ್ತಾರ. ಹೆಂಗಣ ರಾಗಿ ಪಾಪಡ?
ಸರ್ 100 ರೂಪಾಯಿ 3 ಪ್ಯಾಕೆಟ್ ರಾಗಿ.
100 ರೂಪಾಯಿಗೆ 3 ಪ್ಯಾಕೆಟ್.
ಹೌದು, ಪ್ಯೂರ್ ರಾಗಿನ ಮಾಡಿ ಟೇಸ್ಟ್ ಮಾಡಿ ಸರ್. ಬನ್ನಿ, ರಾಗಿ ಇದೆ, ಟೇಸ್ಟ್ ಮಾಡಿ. ರಾಗಿ ಸರ್, ಅದು ಕ್ರಿಸ್ಪಿ ಕ್ರಂಚಿ ಟೇಸ್ಟ್ ಇರುತ್ತೆ. ನೋಡಿ ಸರ್, ಒಂದು ತಿನ್ನು ನೋಡಿ.
ಇವೇನು ಹೋಮ್ ಬೇಡ್ ಪ್ರಾಡಕ್ಟ್ ಏನ್ರಿ?
ಹಾಂ ಸರ್, ಹೋಮ್ ಮೇಡ್. ಆಯಿಲ್ ಒಳಗೆ ಇದು ಮಾಡೋದು, ಆಯಿಲಲ್ಲಿ ಮಾಡ್ಬೋದು, ಇಲ್ಲ ವಿತೌಟ್ ಆಯಿಲ್ ಮಾಡ್ಬೋದು. ಮೈಕ್ರೋನ್ ಇದ್ರೆ, ಪಾಪ್ಕಾರ್ನ್ ಮಿಷಿನ್ ಇದ್ರೆ ಆಗುತ್ತೆ. ಹೆಲ್ತಿ ಫುಡ್ ಅದ, ತಿನ್ಬೇಕು ರಾಗಿನ. ಟೇಸ್ಟ್ ಮಾಡಿ. ಹೆಂಗ ಪ್ಯಾಕಿಂಗ್ ಸರ್? 100 ರೂಪಾಯಿಗೆ 3 ಪ್ಯಾಕೆಟ್ ಅದು. ಒಂದು ವರ್ಷ ಬೇಕಾದ್ರೆ ಹಾಳಾಗಲ್ಲ. ಹಪ್ಪಳ ಸಂಡಿಗೆ ಇಡ್ತಿಲ್ಲ, ಆ ಥರ ಎಣ್ಣೆಲಿ ಫ್ರೈ ಮಾಡಿ ಆ ಥರ ಆಗ್ತದೆ.
ಈಗ ರೀ 3
ಕಲ್ಕೇರಿ ಅವ್ರನ್ರಿ?
ಹಾಂ, ಕಲಿ.
ಅಲ್ಲಿ ಅದಾವ್ರ ಮಾವಿನ ತೋಟ?
ಹಾಂ, ಅದಾವ ರೀ ಮೈಸೂರು.
ಹೆಂಗ್ರಿ?
ಇದು 250.
250, 350. ಇದು 1500 ಅನ್ರಿ?
ಇದು 15.
ಏನ್ರಿ ಇದು 1500?
ಇದು ಆಸ್ಟ್ರೇಲಿಯದ.
ಹೌದನ್ರಿ?
ಚಲೋ ಟೇಸ್ಟ್ ಭಾಳ ಐತಿ.
ಅಂದ್ರೆ ಇಲ್ಲೇ ನೀವು ಇದನ್ನ ತೋಟದಾಗ ಹಚ್ಚಿದ ಗಿಡ ಅಂದ್ರ ತರಿಸಿದ್ದಲ್ಲ?
ಹಾಂ, ಹೊಲ್ದಾಗನ ಆಗತ್ರಿ.
ಹಾಂ, ಆಗತ್ತೈತೆ.
ಆದ್ರೆ ಅದು ಕಾಸ್ಟ್ಲಿ.
ಹಾಂ ಹಾಂ
ಇದು ಇದ್ರಿ, ಇದು ಕರೆ ಆಷಾಢ ಅಂತ್ರಿ.
ಹಾಂ. ಇದು ಹಿಂಗ ಬರ್ತೈತೇನ್ರಿ ಹಣ್ಣಿದ?
ಸಿಗೋಲ್ರಿ ಇದು ನಮಗೆ.
ತಿಂದ್ರು ಗ್ರೀನ್ ಕಾಣಿರ್ತೈತಿ, ಅದ್ರ ಒಳಗ್ ಹಣ್ಣು ಇರ್ತೈತಿ. ಶೇಖರಣೆ ಮಾಡಕ್ ಭಾರಿ ಟೇಸ್ಟ್ ಬರ್ತೈತ್ರಿ ಅದು.
ಹಣ್ಣು. ಹ್ಮ್ ಹ್ಮ್ ಹ್ಮ್.
ಇದು ಕಿಸಾನ್ ಬ್ಯಾಗ್ ಅಂತ.
ಹಾಂ ಹಾಂ.
ಇದು 300 ರೂಪಾಯಿ 6 ಪೀಸ್ ಬರ್ತದೆ.
ಅರ್ಧ ಡಜನ್.
ಹಾಂ.
ಇದು ನೋಡಾಕ ಸ್ವಲ್ಪ ಬೇರೆನ ಕಾಣ್ತೈತಿ ಹಣ್ಣು.
10,000 ರೀ ಅದು.
ಎಲ್ಲೈತ್ರಿ ಅದು?
ಇಲ್ಲಿ ಎಕ್ಸಿಬಿಷನ್.
ಆಚೆ ಕಡೆ ಎಕ್ಸಿಬಿಷನ್ ಒಳಗೆ ಐತೇನ್ರಿ?
ಇವ್ರು ಪ್ರಮೋದ್ ಗಾಂವ್ಕರ್ ಅವ್ರು.
ಹಾಂ ಹಾಂ.
ಮತ್ತು ಅಮೇರಿಕಾಕ್ಕೆ 3 ಟನ್ ಹೋಗೈತ್ರಿ ಇಲ್ಲಿಂದ, ಧಾರವಾಡದಿಂದ.
ಹಂಗೆ. ಹ್ಞೂ ಹ್ಞೂ ಅದೇ ಪೇಪರ್ನಾಗ ನೋಡಿದ್ದೆ, ಅದಕ್ಕೆ ಮಾಡೋಣ ಅಂತ ಬಂದೆ ನಾ ವಿಡಿಯೋ.
ಅಲ್ಲಿ ಒಟ್ಟ ಒಂದು 4-5 ಐಟಮ್ ಅದಾವ ರೀ ಅಲ್ಲಿ ಅವ್ರು.
ಹಾಂ ಹಾಂ ಹಾಂ.
ಅವ್ರ ಹೊಲ್ದಾನೂ ಎಲ್ಲ ಅಲ್ಲೆಲ್ಲ ಎಜುಕೇಶನ್ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ.
ಸಿಗ್ತಾವ ಬರ್ರಿ.
ಏನೋ 100 ರೂಪಾಯಿ.
ಹಾಂ, 100 ರೂಪಾಯಿ ಡಜನ್.
ಯಾವ್ದಿದೆ?
ಆಪೋಷನ್.
ಇದು ಸಣ್ಣ ಅದಾವ.
ಸೈಜ್ ಸಣ್ಣದ, ಅದಕ್ಕೆ 100 ರೂಪಾಯಿ ಡಜನ್.
ಅಲ್ಲ, ಸಣ್ಣ ಯಾಕೆ ಅದಾವ? ಹಿಂಗೆ ಬರ್ತೈತೆ ಅಂತ ತಳಿ ಏನೇ ಹಿಂಗೆ ದೊಡ್ಡ ಆಗ್ತಾವ?
ದೊಡ್ಡ ಅಕ್ಕಿ.
ಹಾಂ.
ಒಂದ್ ದೊಡ್ಡದಿತ್ತು, ದೊಡ್ಡದು ಕೂಡ ಸಣ್ಣ ಜೋತ್ ಬಿದ್ದಿರ್ತೈತಣ್ಣ ಅದು.
ಹಂಗೇನಾ?
ಹಾಂ.
100 ರೂಪಾಯಿಗೆ ಡಜನ?
ಹಾಂ, ಚಲೋ ಅದ.
ಚಲೋ ಅದಾವಿಲ್ಲ?
ಹಾಂ.
ಹ್ಞೂ ಹ್ಞೂ.
ಗಾಂವ್ಕರ್ ಅವ್ರದ್ದು.
ಅವ್ರದಾನ ಇದು? ಚಲೋ ಅದಾವಿಲ್ಲ? ಟೇಸ್ಟ್ ಮಾಡ್ಬೋದಾ?
ಹಾಂ, ಐತ್ರಿ.
ಹ್ಞೂ, ಟೇಸ್ಟ್ ಐತಿ, ಚಲೋ ಐತಿ. ಹಲ್ಸಿನ ಹಣ್ಣ್ರಿ? ಹೆಂಗ್ರಿ ಇವ?
ಸೈಜ್ ಬಂದು ಇದು 300 ರೀ.
ಹಾಂ.
ಇದು 150, 100, 200.
ಹ್ಞೂ ಹ್ಞೂ.
ಇದು ಮ್ಯಾಂಗೋಸ್ ನೋಡ್ತೀವಿ ನೋಡಿ, ಪ್ಯೂರ್ಲಿ ಆರ್ಗ್ಯಾನಿಕ್ ಅದು.
ಆರ್ಗ್ಯಾನಿಕ್ ಅನ್ರಿ?
ಕಾರ್ಬೈಡ್ ಇಥಿಲೈನ್ ಫ್ರೀ ಇದಾವ್ರಿ.
ಹ್ಞೂ ಹ್ಞೂ.
ಯಾವುದೇ ರೀತಿಯ ಆಪುಸ್.
ಯಾವ್ದು ತಳಿ ರೀ ಇದು? ವಾಪಸ್ ಅನ್ರಿ? ಇದು ಯಾವ್ದು ರೀ? ಮಲ್ಲಿಕಾ ಅನ್ರಿ. ಎಷ್ಟು ಇದು? 750, 550 ಡಜನ್ ರೀ. ಹ್ಞೂ ಹ್ಞೂ. ಅವ್ರನ್ರಿ? ಕೇಸರ್ ಅನ್ರಿ? ಇಲ್ಲಿ ಸ್ಟೋರ್ಗಳು ಅದಾವ, ಥರ ಮಾರಾತಾರ.
ಬರೀ ಬ್ರೋ.
ಹೆಂಗ್ರಿ ಅಣ್ಣ?
200 ಬ್ರೋ.
ಯಾವ್ದ್ರಿ ಇದು?
ನಮ್ಮ Dharwad local office famous.
ವಾಪಸ್ ಅನ್ರಿ? ಏನು ಡಜನ್ 200?
ಡಜನ್.
ಹ್ಞೂ ಹ್ಞೂ ಹ್ಞೂ. ಇವು ಕಲ್ಮಿ ಅನ್ರಿ?
ಕಲ್ಮಿ ಐತಿ ನೋಡ್ರಿ ಇದು.
ಇದ್ರಿ?
ಕಲಂ.
ಅದೇ ಹೆಂಗ್ರಿ ಇದು?
ರತ್ನಗಿರಿ ಕಲಂ. 300.
ಇದು 300, 200 ಅನ್ರಿ?
ಶಿಕರ್ಣಿ ಸ್ಪೆಷಲ್.
ಹ್ಞೂ ಹ್ಞೂ ಹ್ಞೂ.
ಇದಕ್ಕೆ ಅದಕ್ಕೆ ಡಿಫ್ರೆನ್ಸ್ ಏನು?
ಡಿಫ್ರೆನ್ಸ್ ಅಂದ್ರೆ ಇದೇ ತಳಿ ಬೇರೆ ಸರ್, ಅದೇ ತಳಿ ಬೇರೆ.
ಹಾಂ ಹಾಂ
ತಳಿ ಬೇರೆ ಬೇರೆ ಡಿಫ್ರೆನ್ಸ್ ಇರ್ತದೆ ಸರ್.
ಹ್ಞೂ ಹ್ಞೂ ಹಂಗೆ
ಟೇಸ್ಟು ಡಿಫ್ರೆಂಟ್ ಇರ್ತದೆ.
ಇದು
ಇವೆರಡು ಅದಾವ.
ಹಾಂ, ಎರಡು ಐತಿ.
ಹೆಂಗೆ?
ಇಲ್ಲ ಇಲ್ರಿ.
ಇವತ್ತು ಬಿಟ್ರೆ ನಾಳೆ ತಿನ್ನಿ, ಇದಕ್ಕೂ ರುಚಿ ಬರ್ತದೆ.
ಇವತ್ತು ಬಿಡಂಗಿಲ್ಲ, ಇವತ್ತು ಸಿಗ್ತೀರಿ ನಾವು. ಇವತ್ತೇ ಮೂರ್ ಮೂರ್ ಬರ್ತಾರೆ ಒಬ್ಬಗ.
ಕೆಲಗೇರಿ ಕೆಲಗೇರಿ ಅವ್ರಿ. ಇದ್ಯಾವ್ದ್ರಿ?
ರತ್ನಗಿರಿ ಕಡಿಮೆ.
ರತ್ನಾಗಿರಿ ಕಲ್ಮಿ ರೀ. ನೋಡ್ರಿ, ಇಷ್ಟು ತಳಿ ಅದಾವ ಇಲ್ಲೇ ಲೋಕಲ್, ಇಲ್ಲೇ ನಮ್ಮ ಕೆಲಗೇರಿ ಕಡೆ ಹೋಗುವ. ಇದೇನು ಗೋವಾ ಏನಣ್ಣ? ಹೆಂಗಿದೆ?
50 ರೂಪಾಯಿ ಒಂದು.
50 ರೂಪಾಯಿಗೆ ಒಂದನ್ರಿ? ಹ್ಞೂ ಹ್ಞೂ ಇವು
ಇದು ಅಪಸ್.
ಇವು ಹೆಂಗ್ರಿ?
ಹಾಂ, ಇದು ಅಪಸ್.
ಅದೇ ಹೆಂಗ್ರಿ ಹೆಂಗ್ರಿ?
ಇದು 300 ರೂಪಾಯಿ.
ಹಾಂ, ಇದು
ಇದು ಮಲ್ಲಿಕಾರ 350.
ಅದು ಹೆಂಗ್ರಿ? 350 ಏನ್ರಿ?
ಪ್ರಚಾರ ಮಾಡ್ರಿ ಜಾಸ್ತಿ.
ಹಾಂ, ಮಾಡತ್ತೇನೆ ರೀ, ಹಾಕ್ತೀವಲ್ಲ ಯೂಟ್ಯೂಬ್ನಾಗ.
ಅಲ್ಲಿ ನೋಡಿ ಸ್ವಲ್ಪ ನೋಡ್ರಿ, ಮೀಯಾಝಾಕಿ ಸೆಕೆಂಡ್ ಪಾರ್ಟ್ ಅಂತ ಹೇಳ್ರಿ.
ಅದ ಅದೇ ಇಲ್ಲಿ ಅಷ್ಟೇ ಅದಾವನ್ರಿ ನಿಮ್ಮ ಕಡೆ ಅವ?
ಹಾಂ, ಇಷ್ಟ ನೆಕ್ಸ್ಟ್ ಅದ ಇಲ್ರಿ.
ಈಗ ನಿಮ್ಮ ಕಡೆ ಅಷ್ಟೇ ಅದಾವ ನೀವು? ಅದಕ್ಕಂದೆ ಬೇರೆ ಕಡೆ ಎಲ್ಲಿ ನೋಡಿಲ್ಲ ಅವನು. ಚಲೋ ಅದಾವ.
ಮಲ್ಲಿಕಾಯಿ ಐತ್ರಿ, ವೆರೈಟಿ ವೆರೈಟಿ ಐತಿ ನಮ್ಮ ಕಡೆ.
ಹಾಂ ಹಾಂ ಇದು ಹೆಂಗ್ರಿ?
ಮಲ್ಲಿಕಾಯಿ ಐತಿ, ಅಪ್ಪಸ್ ಐತಿ. ಇದು 8 ಹಣ್ಣಿಗೆ 400 ರೂಪಾಯಿ ಬರುತ್ತೆ ಸರ್.
8 ಹಣ್ಣಿಗೆ 400.
ಹಾಂ ಸರ್, ಹಣ್ಣು ಮಾತ್ರ ಗ್ಯಾರಂಟಿ ಸ್ಪೆಷಲ್ ಮಾತ್ರ.
ಹ್ಞೂ ಹ್ಞೂ
ಯಾವ ಚಾನಲ್ ಸರ್ ಅದು?
ನಮ್ದು ಯೂಟ್ಯೂಬ್ ಚಾನಲ್ ರೀ, ನ್ಯೂಸ್ ಚಾನಲ್ ಅಲ್ಲ, ಯೂಟ್ಯೂಬ್.
ಲಿಂಕ್ ಕಳ್ಸಿರಲ್ಲ ಬಿಟ್ರೆ ಯೂಟ್ಯೂಬ್ನಾಗ ಕ್ರಿಯೇಟ್ ಮಾಡಿದ್ಮ್ಯಾಗ ಒಂದು ಲಿಂಕ್ ಕಳ್ಸ್ರಿ.
ಹಾಂ ಹಾಂ ನಿಮ್ಗೆ ಕಳಿಸ್ತೇನೆ ತಗೋರಿ.
ಹಾಂ, ಅಲ್ಲ ನಿಮ್ದು ಪ್ರಚಾರ ನಿಮ್ಮದು ಇದಕ್ಕೆ
ನೀವು ಓಪನ್ ಮಾಡಿರಿ, ನಾ ಯೂಟ್ಯೂಬ್ ನನ್ನ ಚಾನಲ್ ಹೆಸರು ಹೇಳ್ತೇನೆ. ಅದ್ರೊಳಗೆ ನಾಳೆ ಇವತ್ತು ರಾತ್ರಿ ಹಾಕ್ತೇನೆ ವಿಡಿಯೋ, ನಾಳೆ ನೋಡ್ರಿ. ಸರ್ಚ್ ಹೊಡ್ರಿ, ಇದು ಹಾಕಿದ ಬಳೆ ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ, ಅದ್ರೊಳಗೆ ನೋಡ್ಕೋರಿ.
20 ಪೆಟ್ಟಿಗೆ ಬೇಕಂತೀರಿ.
केसर बघूयात केसर.
ಇಲ್ಲೇ ಒಳಗೈತೆ ನೋಡ್ರಿ ನಮ್ದು ತೋರ್ಸ್ಕೊಂಡಾರ.
ಇದೇನ್ರಿ ಮೀಯಾಝಾಕಿ?
ಹಾಂ,
ಓ ಹೋ ಹೋ, ಒಂದೇ ಕೈ ಐತೆ.
ಇದು ಒಂದಕ್ಕೆ ಐತ್ರಿ ಗಿಡದಾಗ. ಇದೈತಲ್ಲ, ಇದು ಬಂತ್ರ ಅದು.
ಸರ್, ಸ್ಪೆಷಾಲಿಟಿ ಏನ್ರಿ? ಏನ್ ತಿಂದ್ರೆ ಹೆಂಗೆ ಏನು ಅಷ್ಟು ಕಾಸ್ಟ್ಲಿ ಏನಾಯ್ತು?
ಅದೇ ಒಂದು ಮನಿ ಹಿಟ್ಟ ಇದನ್ನ ಅಗದಿ ಮಿದು ಆಗಲ್ರಿ ಹಣ್ಣ, ಹಿಟ್ಟಿನ ಶರ್ಟ್ ಬರ್ತೈತೆ ಹಂಗ.
ಹಾಂ
ಆ ಇದ್ರ ತಿಂತಾವ್ರಿ ಯಾವ.
ಹಾಂ, ಸ್ವಲ್ಪ ಹಾಂ. ಈಗ ತಿಂದ್ರೆ ಹೆಲ್ತಿಗೆ ಏನ್ರ ಬೆನಿಫಿಟ್ ಐತ್ರಿ?
ಅದೇನು ಕಣ್ಣಿನ ಇವು ಇರ್ತಾವಲ್ರಿ, ಅದಕ್ಕೆ ಏನೋ ಇದೈತಿ.
ಹಾಂ, ಇಲ್ಲಿ ನೋಡ್ರಿ, ಇದೊಂದು ಜಾಪನೀಸ್ ತಳಿ ಅಂತ, ಮೀಯಾಝಾಕಿ ಅಂತೇಳಿ.
ಇವು ಎಷ್ಟು ಏನೈತಲ್ರಿ, ಎಷ್ಟು ಏನೈತಲ್ರಿ, ಇದ್ರ ಮೇಲೆ ಇಷ್ಟು ಗಿಡ ಅದಾವ್ರಿ ಅವ್ರ ಹೊಲ್ದಾಗ.
ಇದರ ಪ್ರೈಸ್ 2.7 ಲಾಕ್.
ಅವ್ರ ಹೊಲ್ದಾನ್ರಿ ಇಷ್ಟು
ಇಲ್ಲ ಐತಲ್ಲ, ಇದ ಹಣ್ಣು ನೋಡ್ರಿ, ಒಂದೇ ಒಂದು ಹಣ್ಣು ಐತಿ.
ಇಷ್ಟು ಗಿಡ ಹರಾರ್ದ ಹಣ್ಣು ಹಾಕ್ಯಾರ್ರಿ ಇಷ್ಟು ಗಿಡ ಹರಾರ್ದ ಹಾಕ್ಯಾರ್ರಿ.
ಇದ
ಇವೇನು ಇದು ಅದಾವಷ್ಟು ರೀ, ಇಷ್ಟು ತಳಿ ಅದಾವ್ರಿ.
ಓನ್ಲಿ ಒಂದೇ ಒಂದು ಹಣ್ಣು ಇದೆ.
ಹಾಂ ರೀ. ಈಗ ಇದು ಐತಲ್ರಿ, ಈ ಹಣ್ಣು ಹಚ್ಚೈತ್ರಿ ಈಗ ಅಲ್ಲಿ ಇಲ್ಲಿ ಐತಲ್ರಿ ಇದು, ಅದು 1500 ರೂಪಾಯಿ ರೇಟ್ ಐತ್ರಿ ಇಲ್ಲಿ ಐತಲ್ರಿ.
ಇವ್ರಲ್ಲ ಅದಾರಲ್ಲ, ಇವರ ಪ್ರಮೋದ್ ಗಾಂವ್ಕರ್ ಅಂತೇಳಿ ಈ ತಳಿನ ಧಾರವಾಡದಾಗ ಬೆಳೆಸಿದವರು.
ಇದು ಐತಿ ಕರೀರಿ, ಈಗ ಇನ್ನ ಮಾರ್ಕೆಟಿಗೆ ಬಂದಿಲ್ರಿ.
ಮತ್ತಿಲ್ಲಿ ಬೇರೆ ಬೇರೆ ತಳಿಗಳು ಅದಾವು. ಇಲ್ಲಿ ನೋಡ್ರಿ,
ಸರಿ.
ಇದ ಸುಂದರ್ ಶಾ, ಇದ ಖಾದರ್ ಅಂತ, ನಾಕೂರ್ ನಾಜೂಕ್ ಪಸಂದ್, ಅಲಂಪುರ್ ಬೇನಿಶಾನ್, ಕ್ಯಾರ್ಕೊಪ್ಪ ಬಾಳಿ ಮಾವು, ನಿರಂಜನ್, ಪೈರಿ ರಸಬೌರಿ, ಕಲ್ಪುಡಿ, ಕಲ್ಪಡಿ, ಪಂಚದಾರ್ ಕಳಸ, ಉಪ್ಪಿನಕಾಯಿ ತಳಿ,
ನಿಮ್ಗೆ ಬೇಕಂದ್ರೆ ಇದ್ರಾಗ ಯಾವ್ದು ಹಾಂ
ರತ್ನ ತಳಿ, ಇಷ್ಟು ತಳಿಗಳದಾವ. ಟೋಟಲ್ ಒಂದು 40ರಿಂದ 45 ತಳಿಗಳದಾವ ಇಲ್ಲಿ. ಎಲ್ಲ ಹೆಸರು ಹೇಳಕ್ ಆಗಲ್ಲ, ನೋಡ್ಕೊಂಡ್ಬಿಡ್ರಿ ನೀವು ಝೂಮ್ ಹಾಕಿ.
ಹಾಂ, ಅದು ಐತ್ರಿ, ಅದು ಭಾಳ ಐತ್ರಿ ಸದ್ಯ ಹೊಲ್ದಾಗ ಸಣ್ಣ ಐತಿ. ಅದು ಹಿಂದಡಿ ಉಪ್ಪಿನಕಾಯಿಗೆ ಅಂತ, ಉಪ್ಪಿನಕಾಯಿಗೆ ಸಾರಿಗೆ
ಇಲ್ಲಿನೂ ನಿಮ್ ಲೋಗ
ಈಗ ಗಿಡದೊಳಗಿನೆಲ್ಲ ತೆಗೆದು ಎಲ್ಲ ವರ್ಷ
ಬ್ಯಾನರ್ ಹಾಕಿದಾರ ನೋಡ್ರಿ ಇಲ್ಲಿ ಎಲ್ಲಾ ತಳಿಗಳದ.
ಇವೆಲ್ಲ ಹುಜಾವ್ರಿ. ಅಲ್ಲಿ ಒಂದು ಭಜನೆ ಐತಿ ನೋಡ್ರಿ, ಅದ್ರಾಗ ವಾಸನೆ ಐತಿ. ಅದ ಹಂಗ ಬರಂದ ಒಂದು ತಳಿ. ಇದು ನೋಡ್ರಿ, ಹಂಗೈತೆ ಅದಕ್ಕೆ ಏನು ಇದಾಗಿಲ್ಲ ಒಟ್ಟು, ಅಷ್ಟೇನು ಇದಾಗಿಲ್ಲ ಅದು. ಇದಿಟ್ಟುನು 10-12 ದಿನ, ಈಗ 4-5 ದಿನ ಆತ್ರಿ, 5-15 ದಿನ ಆತ್ರಿ.
ಎಷ್ಟ್ ದಿನದ ಮಟ ಈ ವ್ಯಾಲಿಡಿಟಿ ಇರ್ತೈತ್ರಿ?
ಅದ 8 ದಿನ ಅಂತ ಇದೈತ್ರಿ ಅದ್ರದ.
ಹರದ್ಮ್ಯಾಲ ಕಿತ್ತ ಮ್ಯಾಲ ಹಣ್ಣು 8 ದಿನದೊಳಗೆ ಯೂಸ್ ಮಾಡ್ಬೇಕಾ?
ಆಗ್ಲೇ ಮೆತ್ತಗ ಆಗೈತ್ರಿ
ಹಾಂ,
ಕಿತ್ತ ಮ್ಯಾಲ
ಈಗ ಏನ್ ತಿನ್ಬೋದ್ರಿ ಇದು? ಇದ್ರ ಹಂಗೆ ತಿಂತಾರಲ್ರಿ, ಏನವ ಆ ಟೈಪ್ ಐತ್ರಿ.
ತುಂಬ್ರಿ ಹೆಚ್ಚು ಬಿಡೋಣಂತ.
ಅದ್ ತಿಂದ್ ನೋಡ್ರಿ ನೀವು ಹಂಗಾರ. ಅಲ್ಲ
ಇದನ್ನ ರಾತ್ರಿ ಹೋದ್ ಮಾತಲ್ಲಿ ಇಡ್ತಾರ್ರಿ, ನಾವ್ ತಿಂದೇವ್ರಿ ಹೋದ್ ವರ್ಷ.
ಅಲ್ಲಿ ನೀವು ಟೆಸ್ಟ್ ಮಾಡ್ರಿ ತಿಂದು ಅದನ್ನ. ಭಾರಿ ಅಂತಲ್ರಿ ನಿಮ್ದು 2 ಲಕ್ಷ ರೂಪಾಯಿದ ಹಣ್ಣು ತಿಂದಿರ ಅಂದ್ರ.
ಸ್ಟೇಟ್ ಐತಿ. ಹೋದ ವರ್ಷ ಹಿಂಗೆ ಇದನ್ನ ಮಾಡಿರ್ಕಿಲ್ರಿ ಅವ್ರ, ನಾಲ್ಕ ಆಗಿದ್ವು ಅವ್ರ ಹೊಲ್ದಾನಾರ, ನಾವು ಕೂಡ ತಿಂದಿದ್ದೀವಿ.
ಹೆಂಗ ರುಚಿ ಇದ್ದು ರೀ? ಏನ್ ಮಾವಿನ ಹಣ್ಣು ಇದ್ದಂಗೆ ಇರ್ತಾವೇನ್ ಬೇರೆ ಇರ್ತಾವ?
ಅದಕ್ಕೆ ಹಂಗೆ ಇರ್ತಾವ್ರಿ, ಅದನ್ನ ಸ್ವಲ್ಪ ಚಲೋ ಇದು ಇರ್ತಾವ.
ಇನ್ನೊಂದು ವಿಷಯ ಏನಂದ್ರೆ, ಈ ಮಾವು ಮೇಳಕ್ಕೆ ಏನ್ ನಾ ನೋಡಾಕ್ ಬಂದಿದ್ದೆ ಅಲ್ಲ, ಇಲ್ಲಿ ಜಾಸ್ತಿ ಜೋಗೆಲ್ಲಾಪುರದ ಜನಗಳು ಅದಾರ. ಯಾಕಂದ್ರ ಅಲ್ಲಿ ಧಾರವಾಡದಾಗ ಅತಿ ಹೆಚ್ಚು ಮಾವಿನ ತೋಟಗಳ ಊರ್ನ್ಯಾಗ ಅದಾವಂತೆ. ಈ ವಿಷಯ ಇವತ್ತು ನಮಗ್ ಗೊತ್ತಾದ. ಸೊ ಅಲ್ಲಿಂದ ಜಾಸ್ತಿ ಸ್ಟಾಲ್ಗಳು ಅದಾವ. ಅಲ್ಲಿ ಅವ್ರು ಏನ್ ವ್ಯಾಪಾರಸ್ಥರು ಏನದಾರಲ್ಲ, ಒಂದ್ 70% ಸ್ಟಾಲ್ಗಳು ಜೋಗೆಲ್ಲಾಪುರದ್ದು ಅದಾವ. ಒಂದ್ ಸ್ವಲ್ಪ ಕಲಿಕೇರಿ ಕಡೆ ಒಂದ್ ಸ್ವಲ್ಪ ಮಾವಿನ ತೋಟಗಳು ಅದಾವಂತ, ಅಲ್ಲಿ ವ್ಯಾಪಾರಸ್ಥರು ಸ್ವಲ್ಪ ಜನ ಅದಾರ. ಪ್ರಮೋದ್ ಗಾಂವ್ಕರ್ ಅವ್ರ ಹತ್ರ ನಾವು ಇವ್ರದ ಸ್ಟೋರ್ ಐತಿ ಸರ್ದ, ಇಲ್ಲೇ ನಾವು ಮಾವಿನ ಹಣ್ಣು ಖರೀದಿ ಮಾಡಿದ್ವಿ. 200 ರುಪೀಸ್ ಕೊಟ್ಟು ಒಂದ್ ಡಜನ್.
ಬರ್ರಿ ತಗೋಬರ್ರಿ.
ಇಲ್ಲ ನೋಡ್ರಿ, ಈಗ ಬಾಕ್ಸ್.
ಬರ್ತಾರ್ರಿ.
ಸರ್ 200 ಮಾಡ್ರಿ,
ಈಗ ನಾ ಪೇಮೆಂಟ್ ಮಾಡ್ತೇನೆ.
ಅಲ್ಲಿ ಬರ್ದಿದ್ದೆ ಐತಿ
235.
200 ಮಾಡ್ರಿ, ಬರ್ತಾವ ನೋಡ್ರಿ.
ನೋಡ್ರಿ, ಅದು
ಇಲ್ಲ.
ಈಗ ತೊಗೊಂಡ್ರಲ್ಲ 200, ನಾವು ನೋಡೇ ತೊಗೊಳತ್ತೀವಿ.
300 ಐತಿ. ಅವ್ರು ನಮಗೆ ಭಾಳ ಹೆಲ್ಪ್ ಮಾಡ್ಯಾರ, ಅದಕ್ಕೆ ಒಂದು 50 ರೂಪಾಯಿ ಕೊಡ್ತೇವ್ರಿ.
ಅಲ್ಲಿ ಪೊಲೀಸರಿಗೆ 4 ಡಜನ್ ತೊಗೊಂಡೋದ್ರು, 150 ತೊಗೊಂಡಿದ್ದಾರೆ ನಿಮ್ಮ ಕಡೆ. ಅವ್ರು ಏನ್ ಇಲ್ಲೇ ಬಂದಾರ ಇನ್ನೊಂದು ತಗೊಳ.
ನಿನ್ನೆ ತೊಗೊಂಡಿದ್ದೆ.
ನಾಳೆ ಲಾಸ್ಟ್.
ಡ್ಯಾಮೇಜ್ ನೋಡಪ್ಪ, ಬರ್ರಿ ತಗೋರಿ.
ಸರಿ, ಸ್ವಲ್ಪ ಜರ ಇಲ್ಲೇ ಕೂಡ ಎಲ್ಲ ಇಟ್ರವ್ರ ಇಲ್ಲ ಐತಿ.
ಹಾ, ಅದು
ಕೊಡ್ಲೆ ಅದಾನ ಊಟಕ್ಕನ ಅದು
ನೋಡಿ ಡ್ಯಾಮೇಜ್
ಡ್ಯಾಮೇಜ್ ಏನಿಲ್ಲ, ಹಣ್ಣು ದೊಡ್ಡದೈತಿ.
200 ಬರ್.
ಈ ಬೆಳಿಗ್ಗೆ ತುಂಬ ಕಷಾಯ ತೋರಿ ಅವ್ರ.
ನಮ್ಗೆ ಇನ್ನೊಂದು ಡಜನ್ ಕೊಡಿಸ್ರಿ,
ನಿಮ್ದು ಇದೊಂದು ಅದ್ರಿ ರೆಡಿ, ಇನ್ನೊಂದು ಬೇಕು.
ಇನ್ನೊಂದು ಡಜನ್
ಅಣ್ಣ
ಚಲೋ ಅಂತ ಅವ್ನು ಕೊಡಪ್ಪ ಪ್ಲೀಸ್.
ಆದ್ನ ನೋಡ್ರಿ ಅವ್ರು
ಬರ್ರಿ ಒಳಗೆ.
ಅಣ್ಣ
ಅಣ್ಣ
ಹಾ,
ಆಯ್ತಲ್ಲ ಪೇಮೆಂಟ್.
ಹಾ,
ಪ್ಯಾಕ್ ಮಾಡಿ. ಇದ್ರೊಳಗೆ ಯಾವ ಕೆಟ್ಟದ್ದು ಬಂದ್ರೆ ಹೆಂಗೆ ಮಾಡೋದು?
ಫೋಟೋ ಹೊಡೋದಾಕ್ರಿ, ಬಾಕ್ಸ್ ಫ್ರೀ ಕೊಡ್ತಾರೆ.
ಅರ್ಧಕ್ಕೆ ಅರ್ಧ ಕೆಟ್ಟ ಬಂದ್ರೆ ಹೊಳ್ಳಿ ತಂಬರ್ ಕೊಡ್ತೇವೆ.
ಹಾ.
ಹ್ಞೂ.
ಮತ್ತೆ ಅಷ್ಟೇ ಒಂದು ಎರಡು ಇದ್ರೆ ನಮಗೇನು ಮಾಡಕ್ ಆಗಂಗಿಲ್ಲ. ಅನ್ನ ಇರುವ ಹಣ್ಣು ಒಳಗೆ ಹೇಳಕ್ ಬರಲ್ಲ.
ಸೆಲ್ಫಿ ಪಾಯಿಂಟ್ ಮಾಡಿದಾರ. ಏನ್ ಬಂದಿರ್ತಾರಲ್ಲ ವೀಕ್ಷಕರ, ಅವ್ರ ಇಲ್ಲಿ ನಿಂತ ಒಂದ ತಮ್ಮ ಸೆಲ್ಫಿನ ತಗೊಂಡ್ ಹೋಗ್ಬೋದು. ತರ ಥೀಮ್ ಮಾಡಿದಾರ, ಫನ್ನಿಯಾಗಿ ಸಣ್ಣ ಹುಡುಗರಿಗೆ ಕಾಣ್ಲಂತ. ಇಲ್ಲಿ ನಿಂತವ್ರ ಫೋಟೋ ತಕೊಂಡ್ ಹೋಗ್ಬೋದು. ಈ ತರ ಸೆಲ್ಫಿ ತಗೊಂಡ್ ಹೋಗ್ಬೋದು. ಏನೊಂದು ಮಾವು ಮೇಳ ನಡ್ದೈತಲ್ಲ, ಇದ 3 ದಿವ್ಸ ನಡ್ದಿತ್ತ. 14, 15, 16 ಡೇಟಿಗೆ. ಇದನ್ನ ಎಕ್ಸ್ಟೆನ್ಷನ್ ಮಾಡಿ ಇನ್ 3 ದಿವ್ಸ ಮಾಡಿದಾರ. ಯಾಕಂದ್ರ ಭಾಳ ದೂರಿಂತ್ರ ಏನ ಮಾವಿನ ಹಣ್ಣು ಖರೀದಿ ಮಾಡಾಕ್ ಜನಗಳು ಬರ್ತಾರಲ್ಲ, 3 ದಿನ ಅಂತಂದ್ರೆ ಅವ್ರಿಗೆ ಕಡಿಮೆ ಅನಿಸ್ತೈತಿ, ಮತ್ತ ವ್ಯಾಪಾರನೂ ಚೆನ್ನಾಗಾಗ್ಲಿ 3 ದಿನ ಎಕ್ಸ್ಟೆನ್ಷನ್ ಮಾಡಿದಾರ. ಇವತ್ತು 18, ನಾಳೆ 19ರ ಮಟಾನು ಇರ್ಬೋದು ಇದು ಬಹುಶಃ. ಟೋಟಲ್ ಆಗಿ 40 ಲಕ್ಷ ರೂಪಾಯಿ ಅಷ್ಟೇ ಮಾವಿನ ಹಣ್ಣಿಂದ ಸೇಲ್ ಆಗೈತೆ ಅಂತೆ. ಒಂದ 10-15 ಟನ್ ಅಷ್ಟು ಮಾವಿನ ಹಣ್ಣು ಸೇಲ್ ಆಗೈತಂತೆ.
ಇನ್ನು ಒಂದು ಇದೇನ ಮಾವು ಮೇಳ ಮುಗಿದ್ರೊಳಗ 1 ಕೋಟಿ ರೂಪಾಯಿ ಅಷ್ಟು ಮಾವಿನ ಒಂದು ಇಲ್ಲೇ ವಹಿವಾಟಾಗೋದೊಂದು ಸಂಭವ ಐತೆ ಅಂತ ಹೇಳಿ ಇದನ್ನ ಧಾರವಾಡದ DC ಅವ್ರ ಮೇಡಮ್ ಅವ್ರು ಬಂದು ಉದ್ಘಾಟನೆ ಮಾಡಿ ಈ ಮಾವು ಮೇಳಕ್ಕೆ ಒಂದು ಪ್ರೋತ್ಸಾಹನ ನೀಡಿದ್ದಾರೆ. ಈ ತೋಟಗಾರಿಕೆ ಇಲಾಖೆಯವ್ರದ ಒಂದು ನರ್ಸರಿ ಐತಿಲ್ಲ ಒಳಗ ಸಣ್ಣದ, ನೀವು ಅಲ್ಲೇ ಒಂದು ದುಡ್ಡು ಕೊಟ್ಟು ಕಡಿಮೆ ರೇಟ್ನಾಗ ಸಸಿಗಳನ್ನ ಖರೀದಿ ಮಾಡಿ ನಿಮ್ಮ ಮನೇಲಿ ಹಚ್ಕೋಬಹುದ. ಈಗ ಅದನ್ನ ನಾನು ಕರ್ಕೊಂಡು ಹೋಗಿ ನಾನು ನಿಮ್ಗೆ ತೋರಿಸ್ತೇನೆ. ಇದು ನೋಡ್ರಿ, ಇದು ಹಾರ್ಟಿಕಲ್ಚರ್ ತೋಟಗಾರಿಕೆ ಇಲಾಖೆದವ್ರದ್ದು ನರ್ಸರಿ. ಇಲ್ಲೇ ಗಿಡಗಳದಾವ ನೋಡ್ರಿ. ದಾಸವಾಳ ಹೂವಿನ ಗಿಡ ಐತಿ, ದಾಸವಾಳ ಹೂವಿನ ಗಿಡಗಳ ಸಸಿಗಳ. ಇಲ್ಲಿ ನೋಡ್ರಿ, ಇದು ಶೋ ಗಿಡ ಇಡ್ತಾರಲ್ಲ ಮನಿ ಕಡೆ ಶೋಕ್, ಅದರದ ಟ್ರೀ ಇದೆ. ಇಲ್ಲೂ ಈ ತರ ಫ್ಲವರ್ ಇಂದ ಒಂದು ಟ್ರೀ ಐತಿ, ಇದ್ರ ಹೆಸರು ಗೊತ್ತಾಗತ್ತಿಲ್ಲ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಇಲ್ಲಿ ಹೋಮ್ ಬೇಸ್ಡ್ ಆಗಿ ಮನಿ ಕಡೆ ಏನ್ ನಾವು ಸಸಿಗಳನ್ನ ಹಚ್ತೇವಲ್ಲ ಅಂತ ಸಸಿಗಳು ಅದಾವ ಇಲ್ಲಿ ಎಲ್ಲ. ಆಲ್ಮೋಸ್ಟ್ ಇವೆಲ್ಲ ಶೋ ಸಸಿಗಳು. ಐತ್ ನೋಡ್ರಿ, ಇದು ಆಕ್ಸಿಜನ್ ಜಾಸ್ತಿ ಮಾಡ್ತೈತೆ ಅಂತಾರಲ್ಲ, ಆ ಟ್ರೀ ಐತಿ. ಆಲ್ಮೋಸ್ಟ್ ಆಲ್ ಮನಿ ಒಳಗೆ, ಬೆಡ್ರೂಮ್ ಒಳಗೆ ಎಲ್ಲಾ ಕಡೆ ಇಟ್ಟಿರ್ತಾರೆ ಈ ಸಸಿ. ಇದ್ರ ಹೆಸರು ಏನೋ ಐತಿ, ಬಟ್ ನನಗ್ ಗೊತ್ತಿಲ್ಲ ಅಷ್ಟೇ. ಬಟ್ ಇದು ಆಲ್ಮೋಸ್ಟ್ ಆಲ್ ಬಹಳ ಜನ ಮನ್ಯಾಗ ಇಟ್ಟಿರ್ತಾರೆ ಈ ಟ್ರೀನ. ಇಲ್ಲೂ ಟ್ರೀಗಳು ಅದಾವ ಬಹಳಷ್ಟು. ತರ ಅಲ್ಲೊಂದ್ ಸಣ್ಣ ನರ್ಸರಿ ಐತಿ, ಇನ್ನೂ ಒಳಗ್ ಐತಿ ಅಲ್ಲೇ ಡಿಪಾರ್ಟ್ಮೆಂಟ್ ಅವ್ರ, ಬಟ್ ಇಲ್ಲಿ ಎಷ್ಟ ಇಟ್ಟಿದ್ದಾರೆ. ನೋಡಿದ್ರಲ್ಲ ಮಾವು ಮೇಳ. ಈ ಮಾವು ಮೇಳ ನೋಡೋದ್ರಿಂದ ನಿಮ್ಗೆ ಮಾವಿನ ಹಣ್ಣಿನ ಬಗ್ಗೆ ಹೆಚ್ಚಿನದಾದಂತ ಒಂದು ನಾಲೆಜ್ ಬಂದೈತೆ ಅಂತ ತಿಳ್ಕೊತೀನಿ. ಇಲ್ಲಿ ನೋಡ್ರಿ, ಇದೊಂದು ಬಾಕ್ಸ್ ತೊಗೊಂಡೆ ನಾನು 200 ರೂಪಾಯಿ ಕೊಟ್ಟೆ ಮಾವಿನ ಹಣ್ಣು. ಮನೆಗೆ ಹೋಗಿ ಟೇಸ್ಟ್ ಮಾಡಿ ನಿಮ್ಗೆ ಹೇಳ್ತೀನಿ ಹೆಂಗೈತೆ ಅಂತ. ಈಗ ಆ ಬೈಕ್ ಸ್ವಲ್ಪ ದೂರ ಪಾರ್ಕ್ ಮಾಡಿದ್ದೆ, ಅಲ್ಲಿ ಹೋಗ್ತೇನೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ರಿ, ಹಾಗೆ ಮುಂಬರುವ ವಿಡಿಯೋಸ್ನ ಸಪೋರ್ಟ್ ಮಾಡ್ರಿ. ಜೈ ಶ್ರೀರಾಮ್.